ಕರ್ನಾಟಕ ಜನತೆಗೆ ಎ.ವಿ. ನಾಗರಾಜ್ ಮಾಡುವ ನಮಸ್ಕಾರಗಳು. ತಮ್ಮಲ್ಲಿ ಒಂದು ವಿಶೇಷವಾಗಿ ಕೊಡುಗೆಯಾಗಿ ಕೊಡ್ತಾ ಇದ್ದೀನಿ. ಜನಸೇವೆ ಜನಾರ್ದನ ಸೇವೆ ಈ ಸಂಘಕ್ಕೆ ಒಂದು ವರ್ಷಕ್ಕೆ ವಾರ್ಷಿಕ ಸದಸ್ಯತ್ವ 999 ರೂಪಾಯಿ ಕಟ್ಟಿ ತಾವು ಸದಸ್ಯರಾದರೆ ಸಾಕಷ್ಟು ಉಪಯೋಗ ಯೋಜನೆಗಳು ಹಮ್ಮಿಕೊಂಡಿದ್ದೀನಿ. ಅದರಲ್ಲಿ ಫಲಾನುಭವಿಗಳಾಗಿ ಪಡ್ಕೊಳ್ಬೋದು. ವಿದ್ಯೆದಾಗಿರ್ಬೋದು ಅಥವಾ ಸೈಟೊಂದಾಗಿರ್ಬೋದು, ಮನೆ ಆಗಿರ್ಬೋದು, ಇವೆಲ್ಲ ಕಡಿಮೆ ಬೆಲೆಯಲ್ಲಿ ಎಲ್ಲರಿಗೂ ಸಿಕ್ಕಿ ಅವರು ಸಂತೋಷವಾಗಿ ಜೀವನದಲ್ಲಿ ಇರಲಿ ಅನ್ನೋದೇ ನನ್ನ ಅಭಿಲಾಷೆ. ಶ್ರೀರಾಮ್ಪುರ ಕಾಲೋನಿ, ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ನನ್ನ ಮೊಬೈಲ್ ನಂಬರು 9611312541.